ಅತ್ತೆ ಅತ್ತೆ, ನಾನಂತೂ ಬರ್ತಿರಲ್ಲ ಅತ್ತೆ, ಇವತ್ತು ನಾನು ಸತ್ತೋತೀನಿ ಅತ್ತೆ, ನನ್ನ ಕೈಲಿರೋಕ್ಕಾಗ್ತಾ ಇಲ್ಲ ಅತ್ತೆ. ಅತ್ತೆ ಎಲ್ಲೋ ರೇಣ್ಕಮ್ಮನ ಬತ್ತಾಳಮ್ಮ, ಕೂಗಿದ್ದೀನಿ ಬತ್ತಾಳೆ. ಯಾಕಕ್ಕ ಅಂಬುಜಕ್ಕ ಬಿರಿನ್ ಬರಕ್ಕೆ ಹೇಳ್ದಂತೆ? ಅಯ್ಯೋ ರೇಣ್ಕಮ್ಮ, ನಮ್ಮ ಸರೋಜಿಗೆ ಐದು ತಿಂಗಳಾಗಿತ್ತು, ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟೈತೆ, ಹಂಗೆ ನೋಡ್ಬಮ್ಮ. ಅಕ್ಕ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ರಕ್ಕ, ಏನು ಇಲ್ಲೇನು ಬೆಚ್ಚಗಾಗಲ್ಲ, ಏನೋ ಹೆರಿಗೆ ನೋವೇನೋ ಬಂದಿದ್ರೆ ಏನೋ ಒಂದು ಮಾಡ್ಬೋದಾಗಿತ್ತು, ಇದೇನೋ ನೋಡಂಗಿದ್ರೆ ಅಭಾಷಣ ಆದಂಗದೆ. ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ರಕ್ಕ ಬಿರಿನ್ ಅರ್ಜೆಂಟಾಗೆ. ಹೌದಾ? ಹಾಂ, ಏನೋ ಇಲ್ಲೇ ನೋಡಮ್ಮ ಹಂಗೆ. ಅಯ್ಯೋ ಟೈಮ್ ಕಳ್ಕೊಂಡಿದ್ರೆ ದೊಡ್ಡ ಜೀವಕ್ಕೆ ಅಪಾಯ, ನೀವು ಕರ್ಕೊಂಡೋಗ್ರಿ ಫಸ್ಟ್ ಆಸ್ಪತ್ರೆಗೆ. ಹ್ಞೂ ಸರಮ್ಮ. ಏ ದೊಡ್ಡನೇ ನಡಿ, ಬಂಡಿ ಕಟ್ ನಡಿ ಬಿರಿನಾ. ಹ್ಞೂ ಸರಮ್ಮ ಆಯಿತು, ಆದಷ್ಟು ಬಿರಿನ ಕರ್ಕೊಂಡೋಗ್ರಕ್ಕ. ಅತ್ತೆ ಅತ್ತೆ ಹೊಟ್ಟೆ ಎಲ್ಲ ನೋವ್ತಾಯ್ತತ್ತೆ ಅಮ್ಮ, ಇರಕ್ಕಾಗ್ತಾ ಇಲ್ಲ ಅತ್ತೆ ನಂಗೆ, ಹೊಟ್ಟೆ ಎಲ್ಲ ಏನೋ ಒಂಥರ ಆಗ್ತೈತತ್ತೆ ಅತ್ತೆ. ಅತ್ತೆ ನಂಗೆ ಇರಕ್ಕಾಗ್ತಾ ಇಲ್ಲ ಅತ್ತೆ. ರೋಷ ತಡ್ಕೊಂಬಂಗೆ, ರೋಷ ತಡ್ಕೊ, ಡಾಕ್ಟ್ರು ಬರ್ತಾರೆ. ಏನಾಗ್ತಾ ಇದೆಯಮ್ಮ? ಡಾಕ್ಟ್ರೆ ಹೊಟ್ಟೆ ಎಲ್ಲ ಉರಿ ಅಂದ್ರೆ ಉರಿ, ಇರಕ್ಕಾಗ್ತಾ ಇಲ್ಲ, ಏನೋ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಅನಿಸ್ತೈತೆ ಡಾಕ್ಟ್ರೆ. ಡಾಕ್ಟ್ರೆ ನನ್ನ ಮಗುನ ಉಳಿಸ್ಕೊಡ್ರಿ ಡಾಕ್ಟ್ರೆ. ಏನಾಯ್ತಮ್ಮ? ಹಾಂ, ಏನು ಊಟ ಮಾಡಿದೆ ನೀನು? ನಾನಾ ಬೆಳಗ್ಗೆ ಹಿಟ್ಟು ಸಾರು ತಿನ್ನೆ, ಮಧ್ಯಾಹ್ನ ಪಾಯಸ ತಿಂದೆ. ಪಾಯಸ ತಿಂದಾಗಿಂದ ಹೊಟ್ಟೆಗೆ ಏನೋ ದಾಗೆ ಡಾಕ್ಟ್ರೆ, ಇರೋಕ್ಕಾಗ್ತಾ ಇಲ್ಲ ನನಗೆ, ಕಣ್ಣುಗಳೆಲ್ಲ ಮುಚ್ಕೊಂಡು ಹೋಗ್ತಾವೆ ಡಾಕ್ಟ್ರೆ, ಏನಾದರೂ ಮಾಡ್ರಿ ಡಾಕ್ಟ್ರೆ, ನನ್ನ ಮಗುನ ಉಳಿಸ್ಕೊಡಿ ಡಾಕ್ಟ್ರೆ. ಸರಿನಮ್ಮ, ಸರಿ ಸರಿ. ಏನಮ್ಮ ಪಾಯಸ ತಿಂದಾಗಿಂದ ಹಂಗಂತ ಇದ್ದಾರೆ, ಎಲ್ಲಿಂದ ಬಂತು ಪಾಯಸ? ಯಾರ ಹತ್ರ ಇಸ್ಕೊಂಬಂದ್ರಿ? ಹಾಂ ಮೇಡಮ್ಮ, ನಾನು ಮನೆಗೆ ಮಾಡಿದ್ದ ಪಾಯಸ ಎಲ್ಲರೂ ತಿಂದ್ರಿ. ನಮ್ಮ ಮನೆಗ ಮೂಲೆಗ ಬರೀ ಅಗ್ನಿಗ್ಲೆ, ಅದಕ್ಕೆ ಔಷಧಿ ಇಕ್ಕಿದ್ನಿ ನಾನು. ಆ ಔಷಧಿ ಬಂದು ಇವಳು ತಿಂತಾ ಇದ್ದಿದ್ದು ಪಾಯಸನಕ್ಕ ಬಿದ್ದೋಗ್ಬಿಟ್ಟದೆ, ನಾನು ನೋಡ್ಕೊಂಡಿಲ್ಲ, ಎತ್ಕೊಂಬಂದು ಕೊಟ್ಟು ತಿನ್ಬಿಟ್ಟವಳೆ ಮೇಡಮ್ಮ ಪಾಯಸನ. ಇವಾಗ ಹಿಂಗಾಗೋಗ್ಬಿಟ್ಟೈತೆ, ಈಗ ಏನು ಮಾಡಬೇಕು ನಂಗೆ ತಿಳಿತಾ ಇಲ್ಲಲ್ಲ ಮೇಡಮ್ಮ. ಏನು ಹೇಳ್ತಾ ಇದೆಯಾ ಕರೆಕ್ಟಾಗಿ ಹೇಳಮ್ಮ, ಅರ್ಥ ಆಗೋಂಗೆ ಹೇಳು. ಅದೇನದು ಏನೇನೋ ಹೇಳ್ತಾ ಇದ್ರ ನೀವು, ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ, ಹೇಳಿ ಕರೆಕ್ಟಾಗಿ. ನೀವು ಕರೆಕ್ಟಾಗಿ ಹೇಳಿಲ್ಲ ಅಂತಂದ್ರೆ ನಂಗೆ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ ಆಯ್ತಾ? ಅದೇನು ವಿಷಯ ಇದೆಯೋ ಅದನ್ನ ಮುಚ್ಚಿಟ್ಟೆ ಕರೆಕ್ಟಾಗಿ ಹೇಳಿ ನನ್ನ ಹತ್ರ. ಮೇಡಮ್ಮ ನಾನು ಪಾಯಸ ಮಾಡಿದ್ನಿ, ನಮ್ಮ ಮನೆಗೆ ಅಮೂಲ್ಯಾಗ ಅಡುಗೆ ಮನೆಗ ಯಜ್ಞದ ಕಾಟ ಜಾಸ್ತಿ, ಔಷಧಿ ಇಕ್ಕಿದ್ನಿ. ಈ ಪಾಯಸ ಕೊಟ್ನಲ್ಲ ಬಟ್ಲು, ಅದ್ರ ಕೆಲವು ಔಷಧಿ ಬಿದ್ದೋಗ್ಬಿಟ್ಟಿದೆ, ನಾನು ನೋಡ್ಕೊಂಡಿಲ್ಲ, ಎತ್ಕೊಂಬಂದು ಕೊಟ್ಟೆ, ಅವಳು ಕುಡ್ಸ್ಬಿಟ್ಲು. ಇವಾಗ ಐದು ತಿಂಗಳು ಬಸ್ರಿ, ಅದನ್ನ ಪಾಯಸ ತಿಂದಾಗಿಂದ ಹೊಟ್ಟೆಗ್ದಾಗೆ ವಾಂತಿಗಳು. ಇಷ್ಟ ಮೇಡಮ್ ಆಗಿರೋದು, ಇನ್ನೇನಿಲ್ಲ. ಅಲ್ಬೇಡ ಸುಮ್ಮನೆ ರಮ್ಮ, ಅಲ್ಬೇಡ ಸುಮ್ಮನೆ. ಸರಿ ನೀವು ಹೊರಗಡೆ ಹೋಗಿಮ್ಮ, ಹೋಗಿ ಹೊರಗಡೆ. ಡಾಕ್ಟ್ರೆ ನನಗೆ ನನ್ನ ಮಗು ಮಕ್ಕ ನೋಡ್ಬೇಕು ಅಂತ ಆಸೆ ಡಾಕ್ಟ್ರೆ, ಇದೇ ನನ್ನ ಮೊದಲನೇ ಮಗು ಡಾಕ್ಟ್ರೆ, ಏನಾದರೂ ಮಾಡಿ ಉಳಿಸ್ಕೊಡಿ ಡಾಕ್ಟ್ರೆ. ನೋಡೋಣಮ್ಮ, ಪ್ರಯತ್ನ ಪಡ್ತೀನಿ. ನೋಡಿ ನಾನು ಹೇಳಿದ್ದಕ್ಕೆಲ್ಲ ನೀವು ಸಪೋರ್ಟ್ ಮಾಡಬೇಕು, ಸುಮ್ಮನೆ ಆಗಲ್ಲ ಈಗಲ್ಲ ಅಂತ ಏನು ಹೇಳ್ಬಾರ್ದು ನೀವು. ಸರಿ ಡಾಕ್ಟ್ರೆ.
ಏನು ಹೇಳಿದ್ರ ಬಗ್ಗೆ ಡಾಕ್ಟ್ರು? ಹಾಂ
ಇಲ್ಲಿ ಪಾಯಸಣ ಬಿತ್ತೋಗಿದ್ದಿದ್ದು ಪಾಯಸ ತಿಂದ್ಲು. ಇವಾಗ ಐದು ತಿಂಗಳು ಬಸ್ರಿ, ಆವಾಗಿಂದ ಹೊಟ್ಟೆ ಗುರಿ ಉರಿ ಅಂತವಳೆ ಅಂತ ಹೇಳಿದ್ನೆ. ಸರಿ ನೀವು ಆಚೆಗೆ ಹೋಗ್ರಮ್ಮ ಅಂತಂದ್ರು. ನಾನು ಬಂದ್ಬಿಟ್ನಿ. ಏನಾಗೈತೋ ಏನೋ, ನನಗೂ ಏನೂ ತಿಳಿತಾ ಇಲ್ಲ. ಎಂಥ ಕೆಲಸ ಆಗೋಯ್ತು?
ಲೇಯ್ ಬಿಕಾರಿ ನನ್ನ ಮಗನೇ, ಏನು ನಡ್ತು ಅಂತ ಹೇಳಿದ್ರೆ ಸರಿ, ಇನ್ನ ಕಣ್ಣು ಬಿಡ್ತಿದ್ದ ಮಗುನೇ ನಿನ್ನ ಎದೆ ಮೇಲೆ ಇಕ್ಕೊಂಬಿಟ್ಟಲ್ಲೋ. ಲೇ ಪರಂಪಾಪಿ ಪಾಪಿನೋ ನೀನು. ನಿನ್ನಂಥವನ್ನ ಏನು ಮಾಡಬೇಕು ಅಂತಂದರೆ ಕತ್ತಿಸ್ಗೆ ಸಾಯ್ಸಾಕ್ಬಿಡ್ಬೇಕು. ಬಾಯಿ ಮುಚ್ಕೊಂಡು ಏನು ಹೇಳ್ತಾ ಹೇಳ್ದೋ ಸರಿ, ಇಲ್ಲ ಅಂತಂದರೆ ನೋಡೋದು ಚೆನ್ನಾಗಿರಲ್ಲ.
ಹಾಸ್ಪಿಟ್ಲಾಗ ಏನು ನಿಮ್ದು ಕಲ್ದಿರೋಕ್ಕಾಗಲ್ಲ, ಮನೆಗೆ ಹೋದ್ಮೇಲೆ ಮಾತಾಡಿದ್ರೆ ಆಯ್ತಲ್ಲ.
ಮಾತಾಡೋ ಲೇ ಬಡ್ಡಿ, ಮಾತಾಡೋ ಬಡ್ಡಿ ನನ್ನ ಮಗನೇ, ಮಾತಾಡಬೇಕು. ಯಾಕೋ ಅವ್ರಿಗೆ ತಿನ್ನೋ ಪಾಯಸ ಕಿಲಿ ಮತ್ತು ಯಾಕೆ ಹಾಕಿದ್ದು? ಈಗ ಆ ಮಗು ಹುಟ್ಟೋದು ನಿಂಗೆ ಇಷ್ಟ ಇರಲಿಲ್ಲ. ಆ ಮಗುಗೆ ನೀನೇ ತಾನೇ ತಂದೆ? ಹಾಂ, ನೀನೇ ತಾನೇ ತಂದೆ? ನೀನು ಬೇರೆಯವ್ರ ಹತ್ರಕ್ಕೆ ಹೋಗಿದ್ಲಾ?
ಥು, ಅದೇನು ಮಾತುಗಳಂತ ಮಾತಾಡ್ತಾ ಇದ್ದೀರಾ ಆಸ್ಪತ್ರೆಗೆ? ಸುಮ್ಮನೆ ಇರೋಕ್ಕಾಗಲ್ಲ. ಯಾರನ್ನು ಕೇಳಿಸ್ಕೊಂಡವ್ರು ಏನು ಅನ್ಕೊಳಲ್ಲ. ಅದೇನು ಮಾತಾಡಬೇಕು ಏನು ಮಾತಾಡ್ಕೊಡ್ತು ಅನ್ನೋದೇ ತಿಳಿಯಲ್ಲ ನಿಮ್ಕ.
ಮಾತಾಡೋ ಮಾತಾಡೋ. ಆ ಮಗು ಏನೋ ಮಾಡ್ತು ನಿಂಕ? ಎಳೆ ಮಗು ಏನು ಮಾಡ್ತು ನಿಂಕ? ಹೆಂಡತಿಗೆ ವಿಷ ಆಗ್ತೀಯೇನೋ? ನೀನೇ ನನ್ನ ಹೊಟ್ಟೆ ಗುಟ್ಟಿರೋಲೇ. ಮಾತಾಡಲೇ ಕಿರಾತ್ಕ.
ಅಪ್ಪ, ಸರೋಜಿಕಲ್ಲಪ್ಪ, ನಾನು ಇಲಿ ಮಂತ ಹಾಕಿದ್ದು ಸರೋಜಿಕಲ್ಲ, ಸರಸ್ವತಿಕ. ಅಯ್ಯೋ ಪಾಪಿ ಮುಂಡೆ ಮಗನೇ, ಏನೋ ನಿಂಕ ಬರಬಾರ್ದು ಬಂದಿರೋದು. ಅಯ್ಯೋ ನಿನ್ ಮಕ್ಕ ಮುಚ್ಚೋಗ, ಸ್ವಂತ ತಂಗಿಗೆ ವಿಷ ಹಾಕಿದ್ಯೇನೋ, ಏನೋ ಅವಳು ಮಾಡ್ಬಾರ್ದು ಮಾಡಿದ್ ನಿಂಕ. ಹಾ ಅಂದ್ರೆ ಅವಳ ಕೈಯಾಗಿಂದು ಈಸ್ಕೊಂಡು ಸರೋಜಿ ಕುಡ್ದಿದ್ಕ ಹಿಂಗಾಗಿರೋದು. ಅಷ್ಟು ಮಾತ್ರ ಸರಸ್ವತಿಯನ್ನ ಕುಡ್ದಿದ್ರೆ ಸತ್ತೇ ಹೋಗಿರೋಳಲ್ಲೋ. ಇವನು ಬದುಕಿಸ್ಬೇಡ, ಬದುಕಿಸ್ಬೇಡ ಇವನ್ನ, ಸಾಯಿಸ್ಬಿಡು. ಇಂಥ ಮಕ್ಕಳು ಬೇಕಾಗಿಲ್ಲ ನಮ್ಕ, ಸಾಯಿಸ್ಬಿಡು ಇವನ್ನ.
ನಂಗೆ ಅನುಮಾನಲೇ ನಿನ್ನ ಮ್ಯಾಗ, ನನ್ನ ನಂಗೆ ಅನುಮಾನನೇ. ಯಾಕಂದ್ರೆ ನಿನ್ನೆ ನಡೆದಿದ್ದು ವಿಷಯಕ್ಕೆ ನೀನು ಇವ್ರಿಬ್ರಿಗೂ ಏನನ್ನ ತೊಂದರೆ ಮಾಡ್ತೀಯಾ ಅಂತ ಅನ್ಕೊಂಡಿದ್ನ, ಆದರೆ ವಿಷ ಹಾಕಿ ಸಾಯಿಸೋ ಯೋಚನೆ ಮಾಡಿದ್ದೀಯ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಲೇ. ಥೂ ಲೊಚ್ಚ ನನ್ನ ಮಗನೇ. ಸರಸ್ವತಿ ಕೈಗಿದ್ದಿದ್ದು ಪಾಯಸನ ಸರೋಜಿ ಕಿತ್ಕೊಂಡವಳೆ. ಹಾಂ, ಅವಳು ಕುಡ್ದಿದ್ಕ ಇವಾಗ ಮಗು ಮಗು ಹೋಯ್ತಲ್ಲೋ ಅನ್ಯಾಯವಾಗಿ. ಮನುಷ್ಯನೇನ ನೀನು? ಆ ಮಗುಗೆ ತಂದೆನೇನ ನೀನು? ಅಯ್ಯೋ ಪಾಪಿ,
ಏನಾಯ್ತು ನಿನ್ನೆ ತೋಟದ ಹತ್ರ? ಹಾ
ನಿನ್ನ ಬಂಗಾರ ಮಗನು ದೊಡ್ಡ ಘನಂದಾರಿ ಕೆಲಸ ಮಾಡ್ಬಿಟ್ಟವನು. ಏನು ಮಾಡೋನಂದ್ರೆ, ನೆನ್ನೆ ಸಾಯಂಕಾಲ ನಾನು ಮನೆಯಿಂದ ತೋಟದ ಹತ್ರಕ್ಕೆ ಹೋದ್ನಲ್ಲ, ಅಷ್ಟೊತ್ಕ ಸರಸ್ವತಿನೂ ಚಿಕ್ಕವನು ಹಿಡ್ಕೊಂಡು ಇವನ್ನ ಒಯ್ತಾ ಇದ್ರು. ಏಯ್ ಯಾಕೆ ಒಯ್ತಾ ಇರೋದು ಅಂತ ನಾನು ಕೇಳಿದ್ರೆ, ಸರಸ್ವತಿ ಅಪ್ಪ ಸಾವಿತ್ರಿ ಅದಕ್ಕೆ ಕೈ ಹಿಡ್ಕೊಂಡವನೇ ದೊಡ್ಡಣ್ಣ, ಅದಕ್ಕೆ ಒಯ್ತಾ ಇದ್ದೀರಿ ಅಂತನು. ಸರಸ್ವತಿ ಇದಕ್ಕೂ ಮುಂಚೆ ನಾನು ಕೇಳಿದ್ಲು ಒಂದ್ಕಿತ, ಅಪ್ಪ ಸಾವಿತ್ರಿ ಅದಕ್ಕೆ ಕೈ ಹಿಡ್ಕೊಂಡಿದ್ನು ದೊಡ್ಡಣ್ಣ ಅಂತ. ನಾನೇನೋ ಬಿಡು ಪೆದ್ದಿ ಏನೋ ಹೇಳ್ತಾಳೆ ಅನ್ಕೊಂಡು ನಾನು ಕಲ್ದಿರಾಗೋದ್ನಿ. ಇವನು ಈ ಕಿತಾಪತಿ ಮಾಡ್ತಾನೆ. ಯಾರನ ಇದ್ದಾಗ ಒಂಥರ ಇರ್ತಾನೆ ಆ ಹುಡುಗಿ ಹತ್ರ, ಯಾರು ಇಲ್ದಿದ್ದಾಗ ಒಂಥರ ಇರ್ತಾನೆ. ಅದೇ ಬೇರೆಯವ್ರಾಗಿದ್ದಿದ್ರೆ ಮೂರು ಕಾಸು ಕರಾಜ್ ಹಾಕಿರೋರು ನಿನ್ನ ಸಂಸಾರನ. ತಿಳ್ಕೊ, ನನ್ನ ತಂಗಿ ಮಗಳು ಅವಳು, ಇವನು ಅಂತ ಅಲ್ಕ ಕೆಲಸ ಮಾಡ್ತಾನೆ. ನಾನು ಸುಮಾರು ಸತಿ ಅಬ್ಸರ್ವ್ ಮಾಡಿದ್ದೀನಿ, ನೋಡಿದ್ದೀನಿ ಸುಮಾರು ಸತಿ. ಅವಳು ಒಬ್ಳೇ ಇದ್ರೆ ಸಾಕು, ಹೋಗಿ ಹೋಗಿ ಅವಳ ಹತ್ರ ಬೇಕು ಬೇಕಾಗೆ ನಿಂತ್ಕೊಳೋದು. ಹಾಂ, ಏನು ಬುದ್ಧಿನೇ ಇದು? ಏನು ಬುದ್ಧಿ? ಬಾವನು ಅಂತಂದರೆ ತಂದೆ ಸಮಾನ. ಆ ಹುಡುಗಿ ಯಾರ ಹತ್ರ ಏನು ಹೇಳಲ್ಲ ಅಂತ ಈ ನನ್ನ ಮಗನು ಈ ಆಟ ಆಡೋದು ಆ ಹುಡುಗಿ ಹತ್ರ. ಹಾಂ, ಬಡವ್ರ ಮಕ್ಕಳು ಅಂತಂದ್ರೆ ಅಷ್ಟೊಂದು ಬೀಳೇನೆ ನಿಂಕ ನಿಂಕ ನಿನ್ನ ಮಗನ್ಕ?
ಅವಳೇನಾದ್ರೂ ಬೀಚ್ಕಿಕ್ಕಿದ್ರೆ ಈ ಮಾತನ್ನ ನಮ್ಮ ಭಾವನು ನಂಗೆ ಮೈ ಮುಟ್ತಾನೆ ಕೈ ಮುಟ್ತಾನೆ ಅಂತ ಏನಾಗಿರುತ್ತೆ ನಮ್ಮ ಮನೆ ಮರ್ಯಾದೆ ಏನಾಗಿರುತ್ತೆ? ಇವನ್ನ ಒಯ್ದ್ರಲ್ಲ ಅಂತ ಅವರಿಬ್ಬರ ಮೇಲೆ ದ್ವೇಷ ಸಾಧಿಸಕ ಅವರಿಬ್ಬರಿಗೂ ಪಾ ಇಲಿ ಪಾಷಾಣ ಇಸ್ಕೊಂಬಂದು ಹಾಕಿರೋದು, ಅವರಿಬ್ಬರನ್ನೂ ಸಾಯಿಸ್ಬಿಡ್ಬೇಕು ಅಂತ. ಇಂಥ ನನ್ನ ಮಕ್ಕಳನ್ನ ಏನು ಮಾಡ್ಬೇಕೆ? ಏನು ಮಾಡಬೇಕು? ಬಡ್ಕಂತೀಯಲ್ಲ ಬಾಯಿ ಬೋ ಬೋ ಅಂತ ನಾಯಿ ಬೊಗಳ್ದಂಗೆ ಇವಾಗ ಮಾತಾಡೆ ಮಾತಾಡಿ ಇವಾಗ. ದೇವತೆನೇ ನನ್ನ ತಂಗಿ ಮಗಳು ಸಾವಿತ್ರಿ ದೇವತೆ ಅವಳು. ಇವ್ನು ಮಾಡೋ ಅನಾಚಾರಗಳೆಲ್ಲ ನೋಡ್ಕೊಂಡು ಯಾಕಪ್ಪ ನಮ್ಮ ಸಂಸಾರನ ಬೀದಿಗೆ ಇಕ್ಕೋದು, ನಮ್ಮ ಅವನಿಗೆ ಮಾನ ಮರ್ಯಾದೆ ಓದೈತೆ ಅಂತ ಎಲ್ಲದನ್ನೂ ಹೊಟ್ಟೆಗೆ ಹಾಕೊಂಡು ತಲೆ ಬಗ್ಸ್ಕೊಂಡು ಹೋಗ್ತಾವಳೆ. ನೀನು ಕೊಡಬಾರ್ದು ಹಿಂಸೆ ಕೊಟ್ರು. ಹಾಂ, ಇವತ್ತು ನೋಡು ಮಾಡಿದ್ದು ಮಾರಾಯ ಅಂತ ಇವ್ನು ಮಾಡಿದ ಕೆಲಸಕ್ಕೆ ಹಸುಗೂಸು ಹೋಯ್ತು.
ಅಯ್ಯೋ ಪಾಪಿ, ನಾನು ಏನೋ ಅನ್ಕೊಂಡಿದ್ನಲ್ಲೋ ನಿನ್ನನ್ನ, ಏನೋ ಅನ್ಕೊಂಡಿದ್ನಲ್ಲೋ ಪಾಪಿ ಮುಂಡೆ ಮಗನೇ, ಇಂಥ ಕೆಲಸ ಮಾಡ್ಬಿಟ್ಟೇನೋ, ತಲೆ ಬಗ್ಸಂತ ಕೆಲಸ. ಅಮ್ಮ, ನನ್ನ ತಪ್ಪಾಗೋಯ್ತಮ್ಮ, ನನ್ನ ಕ್ಷಮಿಸ್ಬಿಡಮ್ಮ, ತಪ್ಪಾಗೋಯ್ತಮ್ಮ. ನೀನ್ ಮಾಡಿರೋ ತಪ್ಪು ಮುಚ್ಚಾಕಕ್ಕ ಆ ಅಮಾಯಕ ಮಕ್ಕಳನ್ನ ಸಾಯ್ಸಕ್ ಹೋಗಿದ್ದೀಯಾ ನೀನು? ಹಾ, ಸಾಯ್ಸಕ್ ಹೋಗಿದ್ದೀಯಾ? ಅವರಿಬ್ರು ಸತ್ತೋದ್ರೆ ನಾವಿಬ್ರು ನೆಮ್ಮದಿಯಾಗಿರ್ತೀರೇನೋ? ಏಯ್, ಹೆಂಗ ಆಲೋಚನೆ ಮಾಡ್ದೆ ನೀನು? ಈ ಕೆಟ್ಟ ಬುದ್ಧಿ ನಿಂಗೆ ಎಲ್ಲಿಂದ ಬಂತು? ಅಯ್ಯೋ ಪಾಪಿ, ನಾನು ಆ ಸಾವಿತ್ರಿನ ಏನೋ ಅನ್ಕೊಂಡಿದ್ನಿ, ಯಾವಾಗ್ಲೂ ಗದ್ರೋದು ಒದ್ರೋದು, ನೀನು ಹೆಂಡ್ತಿನ ತಲೆ ಮೇಲೆ ಇಕ್ಕಿ ಮೆರೆಸಿ ಅವಳನ್ನ ಕಾಲ್ ಕೆಳಗೆ ಹಾಕೊಂಡು ತುಳಿಯೋದು, ಈ ಕೆಲಸ ಮಾಡ್ತಾ ಇದ್ನಿ. ನೀನು ಮನ್ಸಿನಾಗ ಇಷ್ಟು ಕೆಟ್ಟ ಉದ್ದೇಶ ಐತೆ ಅಂತ ನಾನು ಅನ್ಕೊಂಡಿರಿಲ್ಲಪ್ಪ, ನಾನು ಅನ್ಕೊಂಡಿರಿಲ್ಲ. ನನ್ನ ಮಗಳು ಊರ್ಗೆ ಹೋಗಿದ್ದಕ್ಕೆ ಸರೋಯ್ತು, ಇಲ್ಲ ಅಂತಂದ್ರೆ ಅವಳ ಗತಿ ಏನಾತಾಯ್ತು? ಏನಾತಾಯ್ತು ಅವಳ ಗತಿ?
ಕೇಳೆ ಕೇಳು, ಚಿಕ್ಕೋನ್ಕ ಏನಾನ ವಿಷ ಗಿಷ ಹಾಕಿ ಪಾಯಸ ಎತ್ಕೊಂಡೋಗಿ ತ್ವಾಟದ ಹತ್ರ ಕೊಟ್ಟು ಬಿಟ್ಟವನ ಹೆಂಗೆ ಕೇಳು ಕೇಳು ಬೊಗಳ್ಳಿ.
ಏಯ್, ಚಿಕ್ಕವನ್ ಪಾಯಸ ಎತ್ಕೊಂಡು ಕೊಟ್ಟೆನಾ? ಮಾತಾಡ. ಇಲ್ಲಮ್ಮ, ಇಲ್ಲ, ಸರಸ್ವತಿ ಕೊಟ್ಬಿಟ್ಟು ಆಮೇಲೆ ಕೊಡೋಣ ಅನ್ಕೊಂಡೆ, ಹಿಂಗಾಗೋಯ್ತು. ಇಲ್ಲಮ್ಮ, ಇಲ್ಲ. ಮನ್ಯಾಗ ಪಾಯಸ ತಪ್ಪಲೆ ಐತಲ್ಲ, ಅದ್ರಕ್ಕೆ ನಾನು ಹಾಕಿದ್ದೇನೋ? ಆ ಇನ್ನು ಅವ್ನು ಬಂದ್ಗಿಂದ ಅದನ್ನೇನ ತಿಂದ್ಗಿಂದನೋ ಹೇಳೋ ಬೊಗಳು. ಇಲ್ಲಮ್ಮ, ಇಲ್ಲ, ಪಾಯಸದಕ್ಕೆ ಹಾಕಿಲ್ಲ, ನಾನೇ ಬಟ್ಲಕ್ಕೆ ಹಾಕ್ಬಿಟ್ಟು ಅದ್ರಕ್ಕೆ ಒಂಚೂರು ಹಾಕಿದ್ನಮ್ಮ, ಪಾಯಸದಕ್ಕೆ ಹಾಕಿಲ್ಲಮ್ಮ. ಥು, ನೀನು ನನ್ನ ಮಗನು ಅಂತ ಹೇಳ್ಕೊಳಕ್ಕೆ ನಾಚಿಕೆ ಆಗ್ತೈತೋ? ಇಕ್ಕೊಂಬಿಡ್ತಾ ಐತಲ್ಲೋ ಎರಡು ಮಕ್ಕಳನ್ನು. ಅವೇನು ನಿನ್ನಂಗೆ ಕೆಟ್ಟುಳ ಅನ್ಕೊಂಡಿದ್ದೀನೋ? ದೇವ್ರು ಅವು, ದೇವ್ರು ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರು ಪಸ್ತಾಪಕ್ಕೆ ಹೋಗಲ್ಲ. ಹಾ, ಎಳೆ ಮಕ್ಳಿದ್ದಂಗೆ ಅವು. ನೀನು ಇದೆಯಲ್ಲ ನೀನು, ನಂಗೆ ಬರ್ತಾ ಇರೋ ಕೋಪಕ್ಕೆ ಪರ್ಕೆ ತಗೊಂಡು ಪಟ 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 ಅಂತ ಹಾಕ್ಬಿಡ್ಬೇಕು ಅನ್ಸ್ತಾ ಇದೆ.
ಏನೋ ಅವರಿಬ್ರು ಪೆದ್ರು ಒಂದು ಮಗು ನನ್ನ ಬುದ್ಧಿ ಅಂತ ಆಗಿಬಿಟ್ಟವನಲ್ಲಪ್ಪ ಹಾಂ ಅಂತ ನಾವೆಷ್ಟೋ ಖುಷಿ ಪಟ್ರಿ. ನೀನು ನೋಡಿದ್ರೆ ಒಳ್ಳೆ ವಿಷ ಜಂತು ವಿಷ ಜಂತು ಹುಟ್ಟದಂಗೆ ಹುಟ್ಬಿಟ್ಟಿದ್ಯಲ್ಲೋ.
ಏನಿದು ಆಸ್ಪತ್ರೆಯಲ್ಲಿ ಗಲಾಟೆ ನಿಮ್ದು?
ಏನೂ ಇಲ್ಲ ಡಾಕ್ಟ್ರಮ್ಮ, ಡಾಕ್ಟ್ರಮ್ಮ ನಮ್ಮ ಸೊಸೆ ಹೆಂಗೋಳ್ ಡಾಕ್ಟ್ರಮ್ಮ?
ನೋಡಿ, ತಾಯಿಗೆ ಏನು ತೊಂದರೆ ಇಲ್ಲ, ಆದ್ರೆ ಮಗು ಉಳಿಲಿಲ್ಲ. ಡಾಕ್ಟ್ರಮ್ಮ, ಇದೇನು ಡಾಕ್ಟ್ರಮ್ಮ ಹಿಂಗಂತ ಇದ್ದೀರಾ? ಇಲ್ಲ ಅಮ್ಮ, ಅದು ವಿಷ ಇತ್ತಲ್ಲ, ಅದೆಲ್ಲ ಸ್ಪ್ರೆಡ್ ಆಗಿ ಮಗು ಉಳಿಲಿಲ್ಲಮ್ಮ. ನೀವು ನನಗೆ ಒಂದೆರಡು ಕೊಬ್ಬರಿ ಎಣ್ಣೆ ಬಾಟ್ಲು ತಂದು ಕೊಡ್ಬೇಕು ಈಗ ಹೋಗಿ. ಮಗು ಉಳಿಲಿಲ್ಲಮ್ಮ, ತಾಯಿಗೆ ಏನು ತೊಂದರೆ ಇಲ್ಲ, ಆರಾಮಾಗಿದ್ದಾರೆ.
ಎಷ್ಟು ಬೇಕು ಮೇಡಮ್ ಕೊಬ್ಬರಿ ಎಣ್ಣೆ?
ಎರಡು ಬಾಟ್ಲಿ ತೊಗೊಂಬನ್ರಿ, ಯಾಕಂತಂದ್ರೆ ಅವ್ರದ್ದು ವಿಷ ತೆಗಿಬೇಕಲ್ಲ, ಮೂಗಿಂದ ತೆಗಿತೀವಿ ನಾವು. ಆ, ಮುಂಚೆ ಎಲ್ಲ ವಾಮಿಟ್ ಮಾಡಿಸೋದು ಅದೆಲ್ಲ ಇತ್ತು, ಇವಾಗ ಯಾವ ಥರ ಇಲ್ಲ. ನನಗೆ ಕೊಬ್ಬರಿ ಎಣ್ಣೆ ಬಾಟ್ಲಿ ತೊಗೊಂಬೋಗಿ.
ಸರಿ ಮೇಡಮ್, ತಗೊಂಬರ್ತೀನಿ.
ಮೇಡಮ್ಮ, ದೊಡ್ಡ ಪ್ರಾಣಕ್ಕೆ ಏನು ತೊಂದರೆ ಇಲ್ಲಲ್ಲ? ಇಲ್ಲ ಇಲ್ಲಮ್ಮ, ದೊಡ್ಡ ಪ್ರಾಣಕ್ಕೆ ಏನು ತೊಂದರೆ ಇಲ್ಲ, ಆಗುತ್ತೆ ಬಿಡಿ ನೆಕ್ಸ್ಟ್ ಟೈಮು. ನಿಮ್ಮ ಮಗು ಹೋದ್ರೆ ಹೋಗ್ಕೊಳ್ಳಿ. ಅಲ್ಲಮ್ಮ, ಅಡುಗೆ ಮನೆಯಲ್ಲೆಲ್ಲ ಇಲಿ ಔಷಧಿ ಇರ್ತಾರೇನಮ್ಮ, ನಿಮ್ಗೇನು ಗೊತ್ತಾಗಲ್ವಾ ಅಷ್ಟು ಮಾತ್ರ? ಮನೆಯಲ್ಲಿ ಪ್ರೆಗ್ನೆಂಟ್ ಇದ್ದಾಗ ಎಷ್ಟು ಕೇರ್ಫುಲ್ ಆಗಿರ್ಬೇಕು, ಹಾಂ, ಹುಷಾರಾಗಿ ನೋಡ್ಕೊಬೇಕಲ್ವಾ? ಇವಾಗ ಹುಡುಗರಿಗೆ ಏನು ಗೊತ್ತಾಗಲ್ಲ, ನೀವಾದ್ರೆ ಏನು ಮಾಡ್ತಿದ್ರಿ ನೀವು? ನೋಡ್ಕೊಬೇಕಲ್ಲ. ಇಲ್ಲ ಮೇಡಮ್ಮ, ಏನು ಆಗೋಯ್ತು ಮೇಡಮ್ಮ, ಹೆಂಗೋ ದೊಡ್ಡ ಪ್ರಾಣಕ್ಕೆ ಏನು ತೊಂದರೆ ಇಲ್ಲಲ್ಲ, ಆರಾಮಾಗಿ ಅವಳಲ್ಲ. ಹಾಂ, ಏನು ತೊಂದರೆ ಇಲ್ಲ. ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಕರ್ಕೊಂಡು ಹೋಗಿ ನೀವು ಮನೆಗೆ. ಹುಷಾರಾಗಿ ನೋಡ್ಕೊಳ್ಳಿ, ಬೆಡ್ ರೆಸ್ಟು. ಅವರು ಎದ್ದೇಳಂಗೆ ಇಲ್ಲ, ಮಲ್ಕೊಂಡೇ ಇರ್ಲಿ ಆಯ್ತಾ? ರೆಸ್ಟ್ ಕೊಡಿ ಒಂದು ಹದಿನೈದು ದಿವಸ. ಸರಿ ಮೇಡಮ್ಮ, ನೋಡ್ಕೊಂತೀನಿ ಮೇಡಮ್ಮ ನಾನು. ಅಯ್ಯೋ, ಹದಿನೈದು ದಿವಸ ಅಲ್ದಿರೋ ತಿಂಗಳೇನ ಮಲ್ಕೊಂಡಿರ್ಲಿ, ನೋಡ್ಕೊಂತೀನಿ ನಾನು. ನೋಡ್ಕೊಬೇಕಮ್ಮ, ಅವ್ರಿಗೆ ಬೆಡ್ ರೆಸ್ಟ್ ಬೇಕು. ಯಾಕಂದ್ರೆ ಇವಾಗ ಹೊಟ್ಟೆ ಎಲ್ಲ ಕ್ಲೀನ್ ಮಾಡ್ತೀವಿ, ಮತ್ತೆ ಆ ಕರಳೆಲ್ಲ ಒಂದು ಹತ್ರ ಕೂತ್ಕೊಬೇಕಂದ್ರೆ ಅವ್ರಿಗೆ ಬೆಡ್ ರೆಸ್ಟ್ ಬೇಕೇ ಬೇಕು. ಬಗ್ಗೋದು ಹೇಳೋದು ಅದೆಲ್ಲ ಮಾಡಬಾರ್ದು. ಇಲ್ಲ ಮೇಡಮ್ಮ, ನೋಡ್ಕೊಂತೀನಿ ಮೇಡಮ್ಮ, ನೋಡ್ಕೊಂತೀನಿ. ತೂಕನೂ ಹೆಚ್ಚಕ್ ಬಿಡಲ್ಲ, ಬಗ್ಗೋದು ಹೇಳೋದು ಏನಿಲ್ಲ, ನೋಡ್ಕೊಂತೀನಿ ನಾನು ಆರಾಮಾಗಿ. ಹ್ಮ್, ಸರಿನಮ್ಮ.